ನಮಸ್ಕಾರ ಸ್ನೇಹಿತರೆ, ಇಂದು ದೇಶದಲ್ಲಿ UGC ವಿಷಯವಾಗಿ ದೊಡ್ಡ ಮಟ್ಟದ ಚರ್ಚೆಗಳು ನಡೆಯುತ್ತಿವೆ. ಆದರೆ ಈ ವ್ಯವಸ್ಥೆ ಆರಂಭಗೊಂಡಿದ್ದು ಹೇಗೆ, ಇದರ ಹಿಂದಿನ ಇತಿಹಾಸವೇನು ಎಂದೆಂದು ತಿಳಿಯೋಣ. ಮೊದಲಿಗೆ ಈ UGC ಎಂದರೆ ಏನು, ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ, ಇದರ ಆರಂಭದ ಹಿನ್ನೆಲೆ ಏನು, ಇದು ನಿಜಕ್ಕೂ ಬ್ರಿಟಿಷರ ತಂತ್ರವೇ ಅಥವಾ ಸ್ವತಂತ್ರ ಭಾರತಕ್ಕೆ ಇದರ ಅಗತ್ಯತೆ ಇತ್ತೆ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಇದರ ಆಳವಾದ ಇತಿಹಾಸವನ್ನು ತಿಳಿಯೋಣ. ನಾವು ಕಾಲೇಜು ಶಿಕ್ಷಣದ ಬಗ್ಗೆ ಮಾತನಾಡುವಾಗ UGC ಅಥವಾ University Grants Commission ಅನ್ನೋ ಹೆಸರನ್ನು ಕೇಳಿರುತ್ತೇವೆ. ಯಾವುದೇ ಡಿಗ್ರಿ ಕಾಲೇಜು ಇರಲಿ, ಅದಕ್ಕೆ ಮಾನ್ಯತೆ ಕೊಡುವುದು ಇದೇ ಸಂಸ್ಥೆ. ಆದರೆ ನಿಮ್ಮ ತಲೆಯಲ್ಲಿ ಯಾವತ್ತಾದರೂ ಒಂದು ಪ್ರಶ್ನೆ ಬಂದಿದೆಯೇ, ಈ UGC ಎನ್ನುವ ಸಂಸ್ಥೆ ಹುಟ್ಟಿದ್ದು ಯಾವಾಗ? ಇದು ನಿಜಕ್ಕೂ ಸ್ವತಂತ್ರ ಭಾರತದ ಕೂಸೆ ಅಥವಾ ಇದರ ಹಿಂದೆ ಬ್ರಿಟಿಷರ ಯಾವುದಾದರೂ ಮಾಸ್ಟರ್ ಪ್ಲಾನ್ ಇತ್ತೆ? ಇವತ್ತಿನ ವಿಡಿಯೋದಲ್ಲಿ ನಾವು UGCಯ ಇತಿಹಾಸದ ಆಳಕ್ಕೆ ಇಳಿಯೋಣ. ಬ್ರಿಟಿಷರು ಹಾಕಿದ ಆ ಒಂದು ಸಣ್ಣ ಬೀಜ ಇವತ್ತು ಭಾರತದ ಶಿಕ್ಷಣ ವ್ಯವಸ್ಥೆಯ ಹೆಮ್ಮರವಾಗಿ ಬೆಳೆದಿದ್ದು ಹೇಗೆ ಎನ್ನುವುದನ್ನ ಇವತ್ತು ಪೂರ್ಣ ಮಾಹಿತಿಯೊಂದಿಗೆ ತಿಳಿದುಕೊಳ್ಳೋಣ. ನೋಡಿ, UGCಯ ಕತೆ ಶುರುವಾಗೋದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಲ್ಲ, ಬದಲಾಗಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ, ಅಂದರೆ ಎರಡನೇ ಮಹಾಯುದ್ಧ ಮುಗಿಯುತ್ತಾ ಬಂದಿದ್ದ ಸಮಯ. ಆಗ ಭಾರತವನ್ನಾಳುತ್ತಿದ್ದ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಚಿಂತೆ ಆರಂಭವಾಯಿತು, ಯುದ್ಧ ಮುಗಿದ ಮೇಲೆ ಭಾರತದಲ್ಲಿ ಶಿಕ್ಷಣ ಹೇಗಿರಬೇಕು ಎಂದು. ಆಗ ಬ್ರಿಟಿಷ್ ಸರ್ಕಾರದ ಶಿಕ್ಷಣ ಸಲಹೆಗಾರರಾಗಿ ಇದ್ದವರು ಸರ್ ಜಾನ್ ಸರ್ಜೆಂಟ್. ಇವರೊಂದು ವರದಿ ಸಿದ್ಧಪಡಿಸಿದರು. ಇದನ್ನೇ ಸರ್ಜೆಂಟ್ ಪ್ಲಾನ್ ಎಂದು ಕರೆಯುತ್ತಾರೆ. ಇವರ ಪ್ಲಾನ್ ಪ್ರಕಾರ ಬ್ರಿಟನ್ ದೇಶದಲ್ಲಿರುವಂತೆ ಭಾರತದಲ್ಲೂ ವಿಶ್ವವಿದ್ಯಾಲಯಗಳಿಗೆ ಹಣಕಾಸು ಒದಗಿಸಲು ಒಂದು ಕೇಂದ್ರೀಯ ಸಮಿತಿ ಇರಬೇಕೆಂದು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಮೊದಲ ಬಾರಿಗೆ UGCಯನ್ನು ಕೇಳಿಬಂತು. ಆದರೆ ನೆನಪಿಡಿ, ಆಗದು ಇವತ್ತಿನಷ್ಟು ಪವರ್ಫುಲ್ ಆಗಿರಲಿಲ್ಲ. ಅದು ಕೇವಲ ಅಲಿಗಢ, ಬನಾರಸ್ ಮತ್ತು ದೆಹಲಿ ಈ ಮೂರು ವಿಶ್ವವಿದ್ಯಾಲಯಗಳ ಉಸ್ತುವಾರಿ ನೋಡಿಕೊಳ್ಳಲು ಬ್ರಿಟಿಷರು ಮಾಡಿದ ಒಂದು ಸಣ್ಣ ಸಮಿತಿಯಷ್ಟೇ ಆಗಿತ್ತು. ಬ್ರಿಟಿಷರ ಮುಖ್ಯ ಉದ್ದೇಶ ಭಾರತಕ್ಕೆ ಶಿಕ್ಷಣ ನೀಡುವುದಕ್ಕಿಂತ ಹೆಚ್ಚಾಗಿ ತಮ್ಮಾಡಳಿತಕ್ಕೆ ಬೇಕಾದಂತಹ ಅಧಿಕಾರಿಗಳನ್ನು ಸೃಷ್ಟಿಸುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಒಂದು ರೀತಿಯಲ್ಲಿ ಗುಲಾಮರು ಎಂದು ಅನ್ನಿ ಮತ್ತು ಕಾಲೇಜುಗಳ ಮೇಲೆ ನಿಯಂತ್ರಣ ಸಾಧಿಸುವುದಾಗಿತ್ತು. ಟ್ವಿಸ್ಟ್ ಆರಂಭವಾಗುವುದು ಇಲ್ಲಿಂದಲೇ. ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕೆ ನಮಗೆ ಸ್ವತಂತ್ರ ಸಿಕ್ಕ ವಿಷಯ ಎಲ್ಲರೂ ತಿಳಿದಿರುವುದೇ. ಆದರೆ ಅದಕ್ಕೇಳು ತಿಂಗಳ ಮೊದಲು, ಅಂದರೆ ಜನವರಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸೈಯದ್ ಅಬ್ದುಲ್ ಕಲಾಂ ಗುಲಾಂ ಮೊಹಿಯುದ್ದೀನ್ ಮಹಮ್ಮದ್ ಬಿನ್ ಖೈರುದ್ದೀನ್ ಅಲ್ ಹುಸೇನಿ ಅವರು ಶಿಕ್ಷಣ ಸಚಿವರಾಗಿ ಜವಾಬ್ದಾರಿ ತೆಗೆದುಕೊಂಡರು. ಇದು ಅವರ ಜನ್ಮದಿಂದಲೂ ಇದ್ದ ಪೂರ್ಣ ವೈಯಕ್ತಿಕ ಹೆಸರು. ನಂತರದಲ್ಲಿ ಆಜಾದ್ ಎಂಬ ಉಪನಾಮವನ್ನವರು ಸ್ವತಃ ಸ್ವೀಕರಿಸಿದ್ದರು ಮತ್ತು ಮೌಲಾನ ಎಂಬುದು ಜನರು ನೀಡಿದ ಗೌರವದ ಬಿದಿರು ಬಿರುದು. ಇವು ಹೆಸರು ಬದಲಾವಣೆ ಅಲ್ಲ, ಹೆಸರಿಗೆ ನಂತರ ಸೇರಿಕೊಂಡ ಗುರುತುಗಳು ಮಾತ್ರ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಮಧ್ಯಂತರ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿ ಜವಾಬ್ದಾರಿ ತೆಗೆದುಕೊಂಡರು. ಬ್ರಿಟಿಷರು ದೇಶ ಬಿಟ್ಟು ಹೋಗುವುದು ಕನ್ಫರ್ಮ್ ಆಗಿತ್ತು. ಆ ಕಾರಣದಿಂದ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಭಾರತದಲ್ಲೇ ಒಬ್ಬ ನಾಯಕರನ್ನು ಆ ಸ್ಥಾನದಲ್ಲಿ ಕೂಡಿಸಬೇಕಿತ್ತು. ಆ ಕಾರಣಕ್ಕೆ ಅದಕ್ಕೆ ತಕ್ಕಂತಹ ನಾಯಕರನ್ನಾಯ್ಕೆ ಮಾಡಿಕೊಂಡು ಅವರು ಹೊರಟರು. ಅಂತಹ ಕಾಲಘಟ್ಟದಲ್ಲಿ ಬ್ರಿಟಿಷರು ಬಿಟ್ಟೋದ ಆ ಸಣ್ಣ ಸಮಿತಿಯ ಜವಾಬ್ದಾರಿ ಆಜಾದ್ ಅವರ ಕೈಗೆ ಬಂತು. ಅವರಿಗೆ ಅನಿಸಿದ್ದು ಏನೆಂದರೆ, ಬ್ರಿಟಿಷರು ಇದನ್ನ ತಮ್ಮ ಅನುಕೂಲಕ್ಕೆ ಮಾಡಿಕೊಂಡಿದ್ದಾರೆ, ಆದರೆ ನಮಗೆ ಇದು ಇಡೀ ದೇಶದ ಶಿಕ್ಷಣವನ್ನು ಸುಧಾರಿಸಲು ಬೇಕು, ಹಿಡಿತದಲ್ಲಿಟ್ಟುಕೊಳ್ಳಲು ಬೇಕು. ಸ್ವತಂತ್ರ ಸಿಕ್ಕ ಮೇಲೆ ಬ್ರಿಟಿಷರು ಕೇವಲ ಮೂರು ಕಾಲೇಜುಗಳಿಗೆ ಸೀಮಿತ ಮಾಡಿದ್ದ ಯುಜಿಸಿಯನ್ನು ದೇಶದ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ ವಿಸ್ತರಿಸುವ ಕೆಲಸ ಆರಂಭವಾಯಿತು. ಇಲ್ಲಿ ಇನ್ನೊಬ್ಬ ಮಹಾನ್ ವ್ಯಕ್ತಿಯ ಪ್ರವೇಶವಾಗುತ್ತದೆ. ಅವರೇ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮೌಲಾನಾ ಅವರು ರಾಧಾಕೃಷ್ಣನ್ ಅವರ ನೇತೃತ್ವದಲ್ಲಿ ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗವನ್ನು ರಚಿಸಿದರು. ಈ ಸಮಿತಿಯು ಕೊಟ್ಟ ವರದಿ ಭಾರತ ಶಿಕ್ಷಣ ಇತಿಹಾಸದಲ್ಲಿಯೇ ಅತ್ಯಂತ ಪ್ರಮುಖವಾದದ್ದು. ಯುಜಿಸಿ ಕೇವಲ ಹಣ ಹಂಚುವ ಸಮಿತಿಯಾಗಿರಬಾರದು, ಬದಲಾಗಿ ಶಿಕ್ಷಣದ ಗುಣಮಟ್ಟವನ್ನು ಅಳೆಯುವ ಮತ್ತು ಶಿಕ್ಷಕರ ಅರ್ಹತೆಯನ್ನು ನಿರ್ಧರಿಸುವ ತಂತ್ರ ಸಂಸ್ಥೆಯಾಗಬೇಕೆಂದು ರಾಧಾಕೃಷ್ಣನ್ ಅವರು ಶಿಫಾರಸು ಮಾಡಿದರು. ಅದಕ್ಕಾಗಿ ಶ್ರಮಿಸಿದರು. ಬ್ರಿಟಿಷರು ಕಟ್ಟಿದ ಹಳೆಯ ಮನೆಗೆ ಹೊಸ ಅಡಿಪಾಯ ಅಲ್ಲಿಂದಲೇ ಆರಂಭವಾಗಿ ಇಂದು ಈ ಮಟ್ಟಕ್ಕೆ ಬಂದು ನಿಂತಿದೆ. ಮೆಚ್ಚಲೇಬೇಕು ನಮ್ಮ ದೇಶದ ನಾಯಕರನ್ನು. ಕೊನೆಗೆ ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ಮೂರರಂದು ಮೌಲಾನಾ ಆಜಾದ್ ಅವರು ನವೀಕರಿಸಿದ ಯುಸಿಜಿಯನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿದರು. ಆದರದು ಅಷ್ಟಕ್ಕೆ ಮುಗಿಯಲಿಲ್ಲ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾರತದ ಸಂಸತ್ತಿನಲ್ಲಿ ಒಂದು ವಿಶೇಷ ಕಾಯ್ದೆ ಯುಜಿಸಿ ಆಕ್ಟ್ ಹತ್ತೊಂಬತ್ತು ನೂರ ಐವತ್ತಾರು ತರಲಾಯಿತು. ಇದರ ಮೂಲಕ ಯುಸಿಜಿಗೆ ಕಾನೂನುಬದ್ಧ ಅಧಿಕಾರ ಸಿಕ್ಕಿತು. ಅಂದರೆ ಇವತ್ತಿನಿಂದ ಯಾವುದೇ ವಿಶ್ವವಿದ್ಯಾಲಯ ಭಾರತದಲ್ಲಿ ಕೆಲಸ ಮಾಡಬೇಕಾದರೆ ಅದು ಯುಜಿಸಿ ನಿಯಮಗಳನ್ನು ಪಾಲಿಸಲೇಬೇಕು ಎನ್ನುವ ಕಾನೂನು ಜಾರಿಗೆ ಬಂತು. ಬ್ರಿಟಿಷರು ಕೇವಲ ತಮ್ಮ ಹಿತಾಸಕ್ತಿಗಾಗಿ ಬಿತ್ತಿದ ಆ ಬೀಜ ಸ್ವತಂತ್ರದ ನಂತರ ನಾಯಕರ ದೂರದೃಷ್ಟಿಯಿಂದ ಭಾರತದ ಶೈಕ್ಷಣಿಕ ವ್ಯವಸ್ಥೆಯ ಶಕ್ತಿಯಾಗಿ ಬದಲಾಯಿತು. ಇದೇ ಯುಸಿಜಿಯ ಅಸಲಿ ಕತೆ, ನಿಜವಾದ ಕತೆ. ಬ್ರಿಟಿಷರು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ತಂದಿದ್ದು ಕೇವಲ ಒಂದು ನಿಯಂತ್ರಣದ ಸಾಧನವಾಗಿತ್ತು. ಸ್ವತಂತ್ರ ನಂತರ ಈ ವ್ಯವಸ್ಥೆಯನ್ನು ನಮ್ಮ ದೇಶದ ಶಿಕ್ಷಣದ ಏಳಿಗೆಗಾಗಿ ಬಳಸಿಕೊಂಡರೆ ಅಥವಾ ಜಾತಿ ಜಾತಿಗಳ ನಡುವೆ ಭೇದ ಬಿತ್ತಲು ಉಪಯೋಗಿಸಿಕೊಂಡರೆ? ನೀವೇ ತೀರ್ಮಾನಿಸಿ. UGC ಹೇಗೆ ಹುಟ್ಟಿತೆಂಬುದನ್ನು ನಾವು ಈ ವಿಡಿಯೋದಲ್ಲಿ ವಿವರಿಸಿದ್ದೇವೆ. UGC ಕುರಿತು ದೇಶಾದ್ಯಂತ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಈ ವಿಷಯವಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಆ ಚರ್ಚೆಗಳ ವಾಸ್ತವಿಕ ಅಂಶಗಳು, ಅಂಕಿ ಅಂಶಗಳನ್ನು ಹಾಗೂ ಸಾಮಾನ್ಯ ಜನರ ದೃಷ್ಟಿಕೋನದಿಂದ ವಿಮರ್ಶಿಸುವ ಪ್ರಯತ್ನ ಮಾಡುತ್ತೇವೆ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಮದ್ರಾಸಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬ್ರಿಟಿಷ್ ಕಾಲದಲ್ಲಿ ಮಿಕಾಲೆ ಇಂದ ಹಿಡಿದು ಸರ್ ಜಾನ್ ಸರ್ಜೆಂಟ್ ವರೆಗೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸಿಕೊಂಡು ಉಪಯೋಗಿಸಿಕೊಂಡರು. ಅದಾದ ನಂತರ ಯಾವುದೇ ಆಧುನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡದೆ ಮದರಸಗಳಲ್ಲಿ ಓದಿದ ಮೌಲಾನಾ ಅವರು ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಉತ್ತುಂಗಕ್ಕೆ ತಂದು ನಿಲ್ಲಿಸಿದ್ದಾರೆ ಎಂಬುದಾಗಿ ಹೇಳಲಾಗುತ್ತದೆ. ಯಾವ ಕಾರಣದಿಂದ ಇಂದು UGCಯ ಕಾನೂನು ಹಿಡಿದು ಈ ದೇಶದಲ್ಲಿ ಚರ್ಚೆಗಳು ನಡೆಯುತ್ತಿವೆ, ನೀವೇ ನೋಡಿ. ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಲು ಈ ದೇಶದಲ್ಲಿ ಚರ್ಚೆಗಳು ನಡೆಯುತ್ತಿಲ್ಲ. ಜಾತಿ ಜಾತಿಗಳ ನಡುವೆ ಭೇದ ಭಾವವನ್ನು ಸೃಷ್ಟಿಸಲು ಎಂದಿರಬಹುದೇ ಅಥವಾ ಭೇದ ಭಾವವನ್ನು ಕಡಿಮೆ ಮಾಡಲೆಂದು ಈ ಕಾನೂನು ತರುತ್ತಿದ್ದಾರೆಯೇ, ದೇವರೇ ಬಲ್ಲ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನನ್ನ ವಿಡಿಯೋ ನೋಡಲು ನನ್ನ ಮದ್ರಾಸಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅಂತಿಮದವರೆಗೆ ನನ್ನ ವಿಡಿಯೋ ನೋಡಲು ನಿಮ್ಮ ಸಮಯ ನೀಡಿದ್ದಕ್ಕಾಗಿ ಧನ್ಯವಾದ. ನಮಸ್ಕಾರ, ರಾಮ್ ರಾಮ್, ಜೈ ಹಿಂದ್.